ಶ್ರೀಮತೇ ರಾಮಾನುಜಾಯ ನಮಃ.
ಶ್ರೀಮತೆ ರಾಮಾನುಜಾಯ ನಮಃ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮ ರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಶರಣೌ ಶರಣಂ ಪ್ರಪದ್ಯೆ. ಶ್ರೀಮತೆ ರಾಮಾನುಜಾಯ ನಮಃ. ನನ್ನ ಹೆಸರು ವೇಣುಗೋಪಾಲಾಚಾರ್. ನಾನು ಅಮೇರಿಕೆಯಿಂದ ಬಂದಿದ್ದೀನಿ. ಅಲ್ಲಿ ಅಮೇರಿಕಾದಲ್ಲಿ Vedic Temple of Virginia Shri Satyanarayana Swami ಸೇವಾ ಸಮಿತಿ ಎಂಬ ದೇವಸ್ಥಾನದಲ್ಲಿ ನಾನು ಒಂದು
ಅರ್ಚಕರು.
ಅರ್ಚಕ ವೃತ್ತಿಯನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದೇನೆ ಐದು ವರ್ಷದಿಂದ. ಈಗ ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಪ್ಯಾಲೇಸ್ ಗ್ರೌಂಡಲ್ಲಿ ಶ್ರೀ ರಾಮಾನುಜಾಚಾರ್ಯರ ವಿಶ್ವ ವಿಜಯೋತ್ಸವ ಒಂದು ಕಾರ್ಯಕ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಮಗೂ ಒಂದು ಉತ್ತರವನ್ನು ಬಂದಿತ್ತು. ಆ ಈ ಕಾರ್ಯಕ್ರಮಕ್ಕೋಸ್ಕರ ಆ ಅಮೇರಿಕಾ ದೇಶದಿಂದ ಇಂಡಿಯಾಗೆ ಬಂದಿದ್ದೀನಿ. ಈ ಕಾರ್ಯಕ್ರಮಕ್ಕೆ ನೀವು ಬನ್ನಿ, ನಾವು ಬಂದು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದಾಗಿ ಒಂದು ಯಶಸ್ವಿಯಾಗಿ ಬಳಸೋಣ ಅಂತ ಹೇಳ್ತಾ ಜೈ ಶ್ರೀಮನ್ನಾರಾಯಣ.